ನಿಮಗೆಲ್ಲ ಗೊತ್ತು ಸ್ನೇಹಿತರೆ, ಬಸ್ ಅನ್ನೋ ಪದ. ಹಾಂ ಬಸ್ ಅಂದರೆ ನಾವೆಲ್ಲರೂ ದುಡ್ಡು ಕೊಟ್ಟು ಯಾವುದಾದ್ರೂ ಊರಿಗೆ ಪ್ರಯಾಣ ಮಾಡಬೇಕಾದ್ರೆ ಉಪಯೋಗಿಸ್ತೀವಿ, ಹೌದಿಲ್ಲ? ಅಂದರೆ ಬಸ್ನಲ್ಲಿ ಸರ್ಕಾರಿ ಬಸ್ಸು ಕೂಡ ಅವ, ಮತ್ತು ಖಾಸಗಿ ಬಸ್ಗಳು ಕೂಡ ಕೆಲವು ಕಡೆ ಅವ. ಈ ಬಸ್ ಅನ್ನೋ ಪದ ಹೆಂಗೆ ಬಂತು, ಇದನ್ನು ಬಸ್ ಅಂತ ಯಾಕೆ ಕರಿತಾರ, ಈ ಪದ ಎಲ್ಲಿ ಹುಟ್ಟಿತು ಅನ್ನೋದ್ರ ಬಗ್ಗೆ ನಾವು ಈಗ ತಿಳ್ಕೊಂಬ್ರಿ. ಇಂಥ ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಎಲ್ಲರಿಗೂ ಕೂಡ ಆಸಕ್ತಿ ಇದ್ದೇ ಇರ್ತದ. ಇಂಥ ಕುತೂಹಲಕಾರಿ ವಿಷಯಗಳನ್ನು ತಿಳಿಸ್ಬೇಕಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇಂಥ ಹಲವಾರು ವಿಡಿಯೋಗಳನ್ನು ಮುಂದೆ ಮಾಡ್ತೇನೆ ಮತ್ತು ಯೂಟ್ಯೂಬ್ಗೆ ಅಪ್ಲೋಡು ಮಾಡ್ತೀನಿ. ಈ ನಾನು ಮುಂದೆ ಹಾಕುವ ಯೂಟ್ಯೂಬ್ಗಳನ್ನು ನೋಟಿಫಿಕೇಷನ್ ನಿಮಗೆ ಬರಬೇಕಾದ್ರೆ ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಐಕಾನ್ ಒತ್ತಿ ಅಲ್ಲಿ ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿರಿ. ಈಗ ಬಸ್ ಅನ್ನುವ ಪದ ನಾವು ಯಾಕೆ ಬಳಸ್ತೀವಿ, ಈಗ ಬಸ್ ಅಂತ ಯಾಕೆ ಕರಿತೀವಿ ಅನ್ನೋ ಪದದ ಬಗ್ಗೆ ನಾವು ತಿಳ್ಕೊಂಬ್ರಿ. ಬಸ್ ಬಸ್ ಅಂದರೆ ನಿಮಗೆಲ್ಲ ಗೊತ್ತು, ನಾವೆಲ್ಲ ಹಲವಾರು ಜನರು ಸೇರಿ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತೀವಿ. ಅದಕ್ಕಾಗಿ ದುಡ್ಡು ಕೂಡ ಕೊಡ್ತೀವಿ. ಈ ಬಸ್ ಅನ್ನೋ ಪದ ಯಾವ ಮೂಲದಿಂದ ಹುಟ್ಟಿದ್ದು ಅಂತ ತಿಳ್ಕೊಂಬ್ರಿ. ಈ ಬಸ್ ಅನ್ನೋ ಪದ ಲ್ಯಾಟಿನ್ ಪದ. ಇದು ಲ್ಯಾಟಿನ್ ಭಾಷೆಯಲ್ಲಿ ಇದರ ಅರ್ಥ ಬಸ್ ಅಂದರೆ ಎಲ್ಲರನ್ನು ಒಳಗೊಳ್ಳುವುದು ಅಥವಾ ಎಲ್ಲರನ್ನು ಕರೆದುಕೊಂಡು ಹೋಗುವುದು ಅಂತ ಅರ್ಥ.
ಸ್ವಲ್ಪ ಈ ನಾವು ಬಸ್ಸುಗಳನ್ನು ಈಗಿನ ಕಾಲದಲ್ಲಿ ನೋಡ್ತೀವಿ, ಆದರೆ ಹಿಂದಿನ ಕಾಲದಲ್ಲಿ ಅಂದರೆ ಈ ಬಸ್ಸುಗಳು ಇನ್ನೂ ಕಂಡು ಹಿಡ್ದಿರ್ಲಿಲ್ಲಲ್ಲ, ಆವಾಗ ಏನು ಮಾಡ್ತಿದ್ರು ಅಂದರೆ ಕುದುರೆ ಗಾಡಿಗಳನ್ನು, ಅಂದರೆ ಜಟ್ಕಾ ಬಂಡಿ ಅಂತ ಹೇಳ್ತೀವಲ್ಲ, ಅವುಗಳನ್ನು ಕಟ್ಟಿ ಪ್ರಯಾಣಿಕರಿಗೆ ಸೇವೆ ಒದಗಿಸಿ ಅದರಿಂದ ಅವರು ಆ ಒಂದು ಸೇವೆಗೆ ಕೂಲಿಯನ್ನು ಅಂದರೆ ಫೀಸನ್ನು ಅಂದರೆ ದರ ಪಟ್ಟಿ ತೆಗೆದುಕೊಳ್ತಿದ್ರು. ಅಂದರೆ ಆ ಬಸ್ ಅನ್ನೋ ಪದ ಅಲ್ಲಿಂದ ಶುರುವಾಯಿತು. ಅಂದರೆ ಎಲ್ಲರನ್ನೂ ಒಳಗೊಳ್ಳುವುದು, ಎಲ್ಲರನ್ನೂ ಕರೆದುಕೊಂಡು ಹೋಗುವುದು ಅಂತ ಇದರ ಅರ್ಥ. ಇದರ ಪ ಬಸ್ ಅನ್ನೋ ಪದದ ಮೊದಲು ಬರೀ ಬಸ್ ಅಂತ ಅನ್ ಅಂತಿರಲಿಲ್ಲ, ಆಮ್ನಿ ಬಸ್ ಅಂತ ಇತ್ತು. ಆಮ್ನಿ ಬಸ್ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ ಎಲ್ಲರನ್ನೂ ಕರೆದುಕೊಂಡು ಹೋಗುವುದು, ಎಲ್ಲರನ್ನೂ ಒಳಗೊಳ್ಳುವುದು ಅಂತ ಅರ್ಥ. ಅದನ್ನು ನಮ್ಮ ಒಂದು ಉಚ್ಚಾರಣೆ ಸೌಲಭ್ಯಕ್ಕಾಗಿ ಆಮ್ನಿ ಬಸ್ ಇದ್ದುದನ್ನು ಬರೀ ಬಸ್ ಅಂತ ಉಪಯೋಗಿಸ್ಲಿಕ್ಕೆ ಶುರು ಮಾಡಿದರು.